ಹೆಣ್ಣುಮಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಶಿರಾ ನಗರದಲ್ಲಿ ಸರ್ಕಾರಿ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದ ಮುಂಭಾಗ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಕಳೆದ ವಾರ, ಒಂದು ವಾರದ ಹಿಂದೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ನಗರದಲ್ಲಿರ್ತಕ್ಕಂಥ ಕಾರ್ ಅನ್ನೋ ಒಂದು ಆಸ್ಪತ್ರೆಯಲ್ಲಿ, ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ಒಬ್ಬ senior doctor, senior resident doctor, ಎರಡನೇ ವರ್ಷದ ಸೆಕೆಂಡ್ ಇಯರ್ ಓದ್ತಿದ್ದಂಥ ಒಬ್ಬ ಪಿ ಜಿ ವಿದ್ಯಾರ್ಥಿನಿ ರಾತ್ರಿ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ, ನಮಗೆ ಸಾಮಾನ್ಯವಾಗಿ ಇವೆಲ್ಲ ವಿಚಾರಗಳು ಗೊತ್ತಿರಲ್ಲ, ಡಾಕ್ಟ್ರು ಯಾವ ರೀತಿ ಕಷ್ಟಪಡ್ತಾರೆ, ಡಾಕ್ಟ್ರ್ ವೃತ್ತಿ ಏನು ಅನ್ನೋದು ಗೊತ್ತಿರಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಮೂರು ಮೂರು ದಿವಸ ನಿರಂತರವಾಗಿ ಮೂವತ್ತಾರು ಗಂಟೆಗಳ ಕಾಲ ನಿರಂತರವಾಗಿ, ಒಂದು ಹಗಲು, ಒಂದು ರಾತ್ರಿ ಮತ್ತು ಮಾರನೇ ದಿವಸ ಹಗಲು ಮೂವತ್ತಾರು ಗಂಟೆ ಕೆಲಸ ಮಾಡಿ, ಅದಾದ ನಂತರ ನಾಲ್ಕನೇ ದಿವಸಕ್ಕೂ ಕೂಡ ನಲವತ್ತೆಂಟು ಗಂಟೆಗಳ ಕಾಲ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ಪಿ ಜಿ ವಿದ್ಯಾರ್ಥಿಗಳಿಗೆ ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ಡಾಕ್ಟರ್ಗಳು ಕೂಡ ಆ ಒಂದು ಪ್ರೊಸೆಸ್ಸಲ್ಲಿ, ಪ್ರೊಸೀಜರಲ್ಲಿ ಅದನ್ನು ಮುಂದುವರ್ಕೊಂಡು ಬಂದಿರ್ತಾರೆ. ಈ ರೀತಿಯಾಗಿ ಎರಡು ದಿವಸ ನಿದ್ದೆ ಕಟ್ಟಿರ್ತಕ್ಕಂಥ ಒಬ್ಬ ಡಾಕ್ಟ್ರು ಅಲ್ಲಿರ್ತಕ್ಕಂಥ ರೋಗಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಸೇವೆಯಲ್ಲಿ ನಿರತರಾಗಿ ಎರಡು ದಿವಸ ನಿದ್ದೆ ಇಲ್ದಿರೋ ಕಾರಣಕ್ಕಾಗಿ ಆಕೆ ಯಾವುದೋ ಒಂದು ಸೆಮಿನಾರ್ ಹಾಲಲ್ಲಿ, ಸೆಮಿನಾರ್ ರೂಮ್ನಲ್ಲಿ ಮಲಗಿದ್ರು ಅಥವಾ ಏನಾಯಿತು ಅಂತ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಆ ವೈದ್ಯರ ಮೇಲೆ ಒಂದು ಅಮಾನುಷವಾದ ಹಲ್ಲೆ ಮತ್ತು ಅತ್ಯಾಚಾರ ಆಗುತ್ತೆ. ಭಾರತ ದೇಶದ ಪಶ್ಚಿಮ ಬಂಗಾಳ ರಾಜ್ಯದ ಕೋಲ್ಕತ್ತಾ ನಗರದ ಕಾರ್ ಆಸ್ಪತ್ರೆಯಲ್ಲಿ, ಆರ್ ಜಿ ಕಾರ್ ಆಸ್ಪತ್ರೆ, ಅದು ಆರ್ ಜಿ ಕಾರ್ ಆಸ್ಪತ್ರೆಯಲ್ಲಿ. ಇದು ನಾವು ಇವತ್ತು ನಮ್ಮ, ನಾನೊಬ್ಬ ಶಾಸಕನಾಗಿ ಭಾರತೀಯ ಜನತಾ ಪಕ್ಷದ ಒಂದು ಜವಾಬ್ದಾರಿ ಇದೆ, ಜೊತೆಗೆ ಒಬ್ಬ ಮಾನವೀಯತೆಯ ಹಿನ್ನೆಲೆಯಲ್ಲಿ ನಾವೆಲ್ಲ ಸಾರ್ವಜನಿಕರು, ನಮಗೇನೇ ತೊಂದರೆ ಆದರೂ ಕೂಡ ಡಾಕ್ಟ್ರನ್ನ ದೇವರ ರೀತಿ ನಾವು ನೋಡ್ತೇವೆ. ಡಾಕ್ಟ್ರ್ ಹತ್ರ ಬಂದರೆ ನಮಗೆ ಸಿಗುತ್ತೆ, ಪರಿಹಾರ ಸಿಗುತ್ತೆ ಅಂತ ಬರ್ತೇವೆ. ಅದು ಮಧ್ಯರಾತ್ರಿ ಇರ್ಬೋದು, ಎಷ್ಟೊತ್ತಾದ್ರೂ ಇರ್ಬೋದು. ಅದು ಕೇವಲ ಪಶ್ಚಿಮ ಬಂಗಾಳದ ಆಸ್ಪತ್ರೆ ಅಂತಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ಈ ರೀತಿಯ ಪರಿಸ್ಥಿತಿ, ವೈದ್ಯರಿಗೆ ಶ್ರಮ ಇರುತ್ತೆ. ಇಂಥ ಒಂದು ಸೇವೆಯನ್ನು ಮಾಡ್ತಿರ್ತಕ್ಕಂಥ ವೈದ್ಯರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಆಗುತ್ತೆ, ಯಾವುದೇ ಕಾರಣ ಇಲ್ಲದೆ. ಒಂದು ಮಾಹಿತಿ ಪ್ರಕಾರ ಗ್ಯಾಂಗ್ ರೇಪ್ ಕೂಡ ಆಗುತ್ತೆ ಆ ಹೆಣ್ಣು ಮಗಳ ಮೇಲೆ. ತುಂಬ ಅಮಾನುಷವಾಗಿ, ತುಂಬ ಅಮಾನುಷವಾಗಿ ನಾವು ಮನುಷ್ಯರಾದವರು ಅದನ್ನು ಕೇಳಿದ್ರೆ ಸಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಷ್ಟು ಕೆಟ್ಟ ರೀತಿಯಲ್ಲಿ ಸಂಪೂರ್ಣವಾಗಿ ಆಕೆಯ ಎಲ್ಲ ಅಂಗಾಂಗಗಳನ್ನು ತಿರುಚಿ ಕತ್ತಿನ ಮೂಳೆಗಳನ್ನು ಮುರಿದು ಇಷ್ಟು ದುಷ್ ಒಂದು ಅಮಾನವೀಯವಾಗಿ ಹಲ್ಲೆ ಮಾಡಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿ ಸಾಯಿಸಿದ್ದಾಗುತ್ತೆ. ಅದಾದ ನಂತರ ಅದಾದ ನಂತರ ಆ ಕೇವಲ ಅದೇ ನಗರದಲ್ಲಿ ಅರ್ಧ ಕಿಲೋಮೀ ಅರ್ಧ ಹತ್ತು ನಿಮಿಷದ ಜರ್ನಿ, ಅರ್ಧ ಗಂಟೆ ಜರ್ನಿ ಅವರ ಪೋಷಕರಿಗೆ ಆ ಹೆಣ್ಮಗು ಕೆಲಸ ಮಾಡ್ತಿರ್ತಕ್ಕಂಥ ಆಸ್ಪತ್ರೆಗೆ ಫೋನ್ ಮಾಡ್ತಾರೆ ವೈದ್ಯರು. ಫೋನ್ ಮಾಡಿ ಅವ್ರ ತಂದೆ ತಾಯಿ ಆಸ್ಪತ್ರೆಗೆ ಹೋದರೆ ಮೂರು ಗಂಟೆಗಳ ಕಾಲ ಆ ತಂದೆ ತಾಯಿನ ಒಂಟಿ ಕಾಲಲ್ಲಿ ನಿಲ್ಲಿಸಿ ಆ ತ ಮಗು ಶವ ಕೂಡ ತೋರಿಸೋದಿಲ್ಲ ಆಸ್ಪತ್ರೆಯಲ್ಲಿ. ಆ ಮ ಆ ಡಾಕ್ಟ್ರು ಆ ಹೆಣ್ಮಗು ಶವ ಕೂಡ ತೋರಿಸ್ದೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ನಿಮ್ಮ ಮಗಳು, ನಿಮ್ಮ ಮಗಳ ಮಾನಸಿಕ ಸ್ಥಿತಿ ಸರಿ ಇಲ್ಲ, ಈ ರೀತಿಯಾಗಿ ಮಾತನಾಡಿದಂಥ ಆ ಕಾಲೇಜಿನ ಪ್ರಿನ್ಸಿಪಾಲ ಮತ್ತು ಆ ಸಿಬ್ಬಂದಿ ಅಂದರೆ ಇದರಿಂದ ಯಾವುದೋ ಒಂದು ದೊಡ್ಡ ಪಿತೂರಿ ಇದೆ ಅಂತ ಆಯಿತು. ಕೊನೆಗೆ ಅವರು ನೋಡಿ ಆ ತಂದೆ ತಾಯಿ ದೊಡ್ಡ ಆಘಾತಕ್ಕೊಳಗಾಗಿ ಅಸಹಾಯಕರು, ಅವರ ಸಹಾಯಕ್ಕೆ ಯಾರೂ ಹೋಗಲಿಲ್ಲ. ಆ ರಾಜ್ಯದ ಮುಖ್ಯಮಂತ್ರಿ ಹೆಣ್ಣು ಮಗಳೇ ಮಮತಾ ಬ್ಯಾನರ್ಜಿ, ಕುಮಾರಿ ಮಮತಾ ಬ್ಯಾನರ್ಜಿ ಅವರು ಆ ಹೆಣ್ಣು ಮಗಳ ಪರವಾಗಿ ನಿಂತು ಕೂಡಲೇ ಕ್ರಮ ವಹಿಸಬೇಕಾಗಿತ್ತು. ಆದರೆ ಆ ಕೆಲಸ ಆಗಲ್ಲ. ಅದಕ್ಕೆ ಬದಲಾಗಿ ಅಲ್ಲಿನ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಇಲ್ಲ ಇಲ್ಲ ಇದು ಬೇರೆ ಯಾವುದ್ಯಾವುದೋ ರೀತಿಯಲ್ಲಿ ಅನ್ನೋ ಮಾತನ್ನು ಹೇಳೋದಕ್ಕೆ ಹೋಗ್ತಾರೆ. ಅಲ್ಲಿ ಆ ಆ ಹೆಣ್ಣು ಮಗಳ ಪರವಾಗಿ ಆ ಒಂದು ಸಿ ಆ ಕೃತ್ಯವನ್ನು ಖಂಡಿಸಿ ಆ ಆಸ್ಪತ್ರೆಯ ವೈದ್ಯರು ಮುಷ್ಕರ ಮಾಡಿ ಪ್ರತಿಭಟನೆಯನ್ನ ಮಾಡ್ತಿರ್ಬೇಕಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಏಕಾಏಕಿ ಒಂದು ಸಾವಿರಾರು ಜನ ಗುಂಪು
ಏಳು ಸಾವಿರ ಜನ.
ಸಾವಿರಾರು ಜನ ಗುಂಪು ಆಸ್ಪತ್ರೆಗೆ ನುಗ್ಗಿ ವೈದ್ಯರ ಮೇಲೆ ಮತ್ತೆ ಹಲ್ಲೆ ಮಾಡಿ ಆಸ್ಪತ್ರೆಯ ಗೋಡೆ, ಕಿಟಕಿ, ಮೇಜು, ಕುರ್ಚಿಗಳನ್ನು ಹೊಡೆದಾಕಿ ಅವರ ಒಂದೇ ಉದ್ದೇಶ ಏನಿತ್ತು, ಸಾಕ್ಷ್ಯಗಳನ್ನು ನಾಶ ಮಾಡೋದು. ಈ ರೀತಿಯಾಗಿ ಒಂದು ಅಮಾನುಷವಾದ ದುಷ್ಕೃತ್ಯ ನಡೆದೋಗಿದೆ ನಮ್ಮ ದೇಶದ, ನಮ್ಮ ಪಶ್ಚಿಮ ಬಂಗಾಳ ಅಂತ ಏನು ಹೇಳ್ತೀವಿ ನಾವು, ನಮ್ಮ ದೇಶದ ಒಂದು ಅಂಗ ಅದು ಕೂಡ. ಇದನ್ನ ಮಾನವೀಯತೆ ಹಿನ್ನೆಲೆಯಲ್ಲಿ ಮನುಷ್ಯರಾದವರು, ಹೆಣ್ಣು ಮಕ್ಕಳನ್ನ ನಾವು ದೇವಸ್ಥೆ ಸ್ಥಾನದಲ್ಲಿ ಇಟ್ಟು ನೋಡುವಂಥ ಜನ ಯಾರಾದರೂ ಕೂಡ ಇದನ್ನು ಖಂಡಿಸಲೇಬೇಕು. ಇಲ್ಲೂ ಕೂಡ ನಮ್ಮ ಶಿರಾದ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ರಾತ್ರಿ ಡ್ಯೂಟಿ ಮಾಡ್ತಾರೆ. ಇವತ್ತು ಪಶ್ಚಿಮ ಬಂಗಾಳದಲ್ಲಾಯಿತು, ಒಂದು ಐದಾರು ವರ್ಷದಿಂದ ಮಂಗಳೂರಿನಲ್ಲಾಯಿತು, ಉಡುಪಿನಲ್ಲಿ ಮಣಿಪಾಲ್ ಕಾಲೇಜ್ನಲ್ಲಿ ಆ ಲೈಬ್ರರಿನಲ್ಲಿ ಓದ್ತಿದ್ದಂಥ ವಿದ್ಯಾರ್ಥಿನ ಆಟೋದಲ್ಲಿ ಎತ್ಕೊಂಡು ಹೋಗ್ಬಿಟ್ಟು, ಅದೇ ದೆಹಲಿನಲ್ಲಿ ಒಂದು ಕೇಸಾಯಿತು, ವೈದ್ಯಕೀಯ ವಿದ್ಯಾರ್ಥಿನಿ ಈ ರೀತಿಯಾಗಿ ದೇಶದಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ನಾವು, ಏನಾಗ್ತಾ ಇದೆ ಮಾನವೀಯತೆಗೆ, ಇದನ್ನು ಪ್ರತಿಭಟಿಸೋ ಕಾರಣಕ್ಕಾಗಿ ಇವತ್ತು ವೈದ್ಯರು ಇಡೀ ದೇಶದಾದ್ಯಂತ ಎಲ್ಲ ವೈದ್ಯರು ಕೂಡ ಆಸ್ಪತ್ರೆಗಳನ್ನು ಬಂದ್ ಮಾಡಿ ಇವತ್ತು ಮುಷ್ಕರ ನಿರತರಾಗಿದ್ದಾರೆ. ನನಗೂ ಕೂಡ ಈ ವಿಷಯ ಗೊತ್ತಾಯಿತು. ನಾನು ನಮ್ಮ ವೈದ್ಯರಿಗೆ ಫೋನ್ ಮಾಡಿ ನಾನು ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ, ನಮ್ಮ ಪಾರ್ಟಿ ನಿಮಗೆ ಬೆಂಬಲವಾಗಿ ನಿಲ್ಲುತ್ತೆ, ನಮ್ಮ ಪಾರ್ಟಿಯ ಕದಾಧಿ ಪದಾಧಿಕಾರಿಗಳು, ಸಾರ್ವಜನಿಕರು ಎಲ್ಲ ನಿಮ್ಮ ಬೆಂಬಲಕ್ಕಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಅದೇ ಡಾಕ್ಟರ್ ಏನಾದ್ರು ತಪ್ಪು ಮಾಡಿದಾಗ ನಾವು ಬಂದು ಕೇಳ್ತೇವೆ, ಏನಾದ್ರು ತೊಂದರೆ ಆದಾಗ ಬಂದು ಕೇಳ್ತೇವೆ, ಯಾರಿಗೆ ನಮ್ಮ ಬರ್ತಕ್ಕಂಥ ರೋಗಿಗಳಿಗೆ ಏನಾದ್ರು ತೊಂದರೆ ಆದರೆ ಬಂದು ಕೇಳ್ತೇವೆ. ಆದರೆ ಅವ್ರಿಗೊಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ವೈದ್ಯರ ಮೇಲೆ ಹಲ್ಲೆ ಆಗುತ್ತೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕಾನೂನು ಅಂತ ಯಾವುದೇ ಕಾರಣಕ್ಕೂ ವೈದ್ಯರ ಮೇಲೆ ಹಲ್ಲೆ ಆದರೆ ಯಾವುದಾದ್ರೂ ಒಬ್ಬ ಹಲ್ಲೆ ಮಾಡ್ಬೋದು, ಅವ್ರ ಸಂಬಂಧಿಕರು ಸೇರಿ ಹಲ್ಲೆ ಮಾಡ್ಬೋದು, ಅಂಥವ್ರಿಗೆ ಹತ್ತು ವರ್ಷದ ಕಠಿಣ ಶಿಕ್ಷೆ ಕೊಡುವಂಥ, ಜೈಲು ಶಿಕ್ಷೆ ಕೊಡುವಂಥ ಒಂದು ಕಾನೂನು ಜಾರಿಗೆ ಬಂದಿದೆ. ಕಳೆದ ಸೆಷನ್ನಲ್ಲಿ ಅದು ಜಾರಿಯಾಗಿದೆ. ನಾನ್ ಬೇಲಬಲ್ ಅರೆಸ್ಟ್ ವಾರೆಂಟ್ ಇದೆ. ಹಂಗಂತ ರೋಗಿಗಳನ್ನ ಎದುರಿಸೋದು ಅಥವಾ ಇವ್ರನ್ನ ಎದುರಿಸೋದು ಅಂತ ಅಲ್ಲ, ಅವರು ಸಾವಿರಾರು ಜೀವ ಕಾಪಾಡೋರ್ಗೊಂದು ಜೀವಕ್ಕೆ ಸುರಕ್ಷೆ ಬೇಕಲ್ಲ. ಇವತ್ತು ಒಂದು ಹಲ್ಲೆ ಆಗತ್ತೆ, ನಾಳೆ ನಾಲ್ಕು ಹಲ್ಲೆ ಆಗತ್ತೆ. ಇವತ್ತು ವೈದ್ಯ ಮುಷ್ಕರ ನಿರತ ವೈದ್ಯರ ಬೇಡಿಕೆ ಏನಪ್ಪ? ಪ್ರಮುಖ ನಾಲ್ಕು ಬೇಡಿಕೆಗಳವ್ರದ್ದು. ಒಂದು, ಅವ್ರು ಕೆಲಸ ಮಾಡ್ತಕ್ಕಂಥ ವಾತಾವರಣವನ್ನ, ಆ ಒಂದು ಏರಿಯಾವನ್ನ ಸುರಕ್ಷಿತ ವಲಯ ಅಂತ ಘೋಷಣೆ ಮಾಡಬೇಕು. ಎರಡನೇದು, ಅವ್ರಿಗೆ ಬೇಕಾದಂಥ ಎಲ್ಲ ಸೆಕ್ಯೂರಿಟಿಯನ್ನ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡ್ತಕ್ಕಂಥ, ಅದು ಯಾರಾದರೂ ಇರ್ಬೋದು, ಅದು male doctor or female doctor ಯಾರಾದರೂ ಇರ್ಬೋದು, ಅವ್ರಿಗೊಂದು ಒಂದು ಸುರಕ್ಷತೆ ಬೇಕು, ರಕ್ಷಣೆ ಬೇಕು. ಆ ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಅದರ ಜೊತೆಗೆ ಇವತ್ತು ಏನು ಆ ಹೆಣ್ಮಗು ಯಾವ ರೀತಿ ಇವರು ಆ ಆ ಜೀವ ವಾಪಸ್ ತಂದು ಕೊಡೋಕ್ಕಾಗತ್ತಾ? ಆ ಆ ಒಂದು ಹೆಣ್ಮಗು ಮೇಲೆ ಆಗಿರ್ತಕ್ಕಂಥ ನೋವನ್ನು ಅದನ್ನು ಸರಿಪಡಿಸೋಕ್ಕಾಗತ್ತಾ? ಇವತ್ತು ಆ ತಂದೆ ತಾಯಿ ಅವ್ರಿಗಾಗಿರ್ತಕ್ಕಂಥ ನೋವನ್ನು ಸರಿಪಡಿಸೋಕ್ಕಾಗತ್ತಾ? ಈ ರೀತಿ ತಮ್ಮ ಬೇಡಿಕೆಗಳನ್ನು ಇಟ್ಟು ಮುಷ್ಕರ ಮಾಡ್ತಿದ್ದಾರೆ. ನಾವು ಕಾಯಿಲೆ ಬಂದ ತಕ್ಷಣ ಡಾಕ್ಟರ್ ಹತ್ರ ಬರ್ತೀವಿ, ಇದು ಕೂಡ ನಮ್ಮೆಲ್ಲರ ಕರ್ತವ್ಯ. ನಾನೊಬ್ಬ ಶಾಸಕನಾಗಿ ನಾವೊಂದು ಪಕ್ಷ ಅಂತಲ್ಲ, ಅದಲ್ಲದೆ ಕೂಡ ಮಾನವೀಯತೆಯ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲ ವೈದ್ಯರುಗಳಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ಕೂಡ ಅವ್ರಿಗೊಂದು ಭರವಸೆ ಕೊಡೋಣ. ನಾವು ನೀವೆಲ್ಲ ನಮ್ಮ ಊರಿನಲ್ಲಿ ಸಮಸ್ಯೆಗಳಿರುತ್ತೆ, ಏಕೆಂದರೆ ಇದೊಂದು ಸರ್ಕಾರಿ ಆಸ್ಪತ್ರೆ, ವೈದ್ಯರೇನು ಎಲ್ಲವನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ, ಹಲವಾರು ಕೊರತೆ ಇರುತ್ತೆ. ಅದನ್ನು ನಾವು ಯಾವ ರೀತಿ ಅವ್ರ ಕಡೆಯಿಂದ ಕೇಳಿ ಮಾಡಿಸ್ಕೋಬೇಕು ಆ ರೀತಿ ಮಾಡ್ಕೋಬೇಕಾಗತ್ತೆ. ಅವ್ರ ಮೇಲೆ ಹಲ್ಲೆ ಮಾಡೋದ್ರಿಂದ ಅದು ನಾವು ಒಬ್ಬ ಡಾಕ್ಟರ್ ಅಂದರೆ ದೇವರಂತ ನೋಡ್ತೀವಿ ಅಂತ ಹೇಳ್ತೀವಿ ಪದೇ ಪದೇ, ಆದರೆ ಅವ್ರ ಮೇಲೆ ಹಲ್ಲೆ ಮಾಡೋದ್ರಿಂದ ಯಾವ ಯಾವ ಪರಿಹಾರ ಕೂಡ ಸಿಗಲ್ಲ. ಅವರು ಮನುಷ್ಯರೇ. ನೀವು ನಂಬ್ತೀರಾ? ಈ ಮೂವತ್ತಾರು ಗಂಟೆ ಕೆಲಸ ಮಾಡ್ತಾರೆ, ನಲವತ್ತೆಂಟು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ನಿದ್ದೆ ಇಲ್ಲದೆ ಊಟ ಇಲ್ಲದೆ. ನನ್ನ ಮಗಳು ಕೂಡ ಒಬ್ಬಳು ಡಾಕ್ಟ್ರು. ನನಗೆ ಯಾಕೆ ಈ ಪರಿಸ್ಥಿತಿ ಈ ಅರಿವಾಗಿದೆ ಗೊತ್ತಾಗಿದೆ ಅಂತ ಹೇಳಿದ್ರೆ, ನನ್ನ ಮಗಳು ಕೂಡ ಒಬ್ಬ ವೈದ್ಯೆಯಾಗಿ ಈ ರೀತಿಯ ಕಷ್ಟಗಳನ್ನು ಅನುಭವಿಸೋದನ್ನ ನಮ್ಮ ಹತ್ರ ಶೇರ್ ಮಾಡ್ಕೋತಾಳೆ.
ಹಾಗಾಗಿ ಇದೊಂದು ಅತ್ಯಂತ ನಮ್ಮ ದೇಶ, ಇಡೀ ದೇಶ, ವಿಶೇಷವಾಗಿ ಆ ರಾಜ್ಯ ಏನಿದೆ ಅರಾಜಕತೆಯಿಂದ ಏನು ನರಳ್ತಾ ಇದೆ ಆ ರಾಜ್ಯ, ಅವ್ರಿಗಂತೂ ಇದು ಇದಕ್ಕೇನಾದರೂ ಒಂದು ಮಾನ ಮರ್ಯಾದೆ ಇದ್ರೆ ಅವ್ರು ಇವತ್ತು ಯಾವತ್ತೋ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಅದಕ್ಕೆ ಬದಲಾಗಿ ಆ ಮುಖ್ಯಮಂತ್ರಿ ಏನು ಮಾಡ್ತಾರೆ, ತಮಾಷೆ ವಿಚಾರ ಅಂದರೆ ಮುಷ್ಕರ ಮಾಡೋರ ಜೊತೆ ಆಯಮ್ಮನೂ ಹೋಗವ್ರೆ, ಆ ಮುಖ್ಯಮಂತ್ರಿ ಕೂಡ ಹೋಗಿದ್ದಾರೆ. ಮುಷ್ಕರ ಮಾಡೋ ಮುಷ್ಕರ ಯಾರ ವಿರುದ್ಧ ಮುಷ್ಕರ ಮಾಡ್ತಾರೆ ಅವರು? ಸರ್ಕಾರದ ವಿರುದ್ಧ ಮಾಡ್ತಾರ, ಡಾಕ್ಟರ್ ವಿರುದ್ಧ ಮಾಡ್ತಾರ? ಇದೊಂದು ರೀತಿ ಆ ಇಂಡಿ ಗುಂಪು ಅಂತ ಏನಿದೆ, ಆ ಇಂಡಿ ಅಲಯನ್ಸು, ಅವ್ರಿಗೊಂದು ರೀತಿ ಇದೊಂದು ಚಾಳಿ ಆಗ್ಬಿಟ್ಟಿದೆ. ಮೊನ್ನೆ ನಾವು ಮೂಡ ಹಗರಣ ಸಿ ಎಂ ರಾಜೀನಾಮೆ ಒತ್ತಾಯಿಸಿ ನಾವು ಮೈಸೂರು ಚಲೋ ಮಂಡ್ಯ ಚಲೋ ಅಂತ ಹೋದ್ರೆ ಅವ್ರು ನಮಗಿಂತ ಮುಂಚೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಿರೋರು ಅವರು, ಭ್ರಷ್ಟಾಚಾರದ ವಿರುದ್ಧ ಆಂದೋಲನ ಅಂತ ನಮಗಿಂತ ಮುಂಚೆ ಆಂದೋಲನ ಮಾಡ್ಕೊಂಡು ಕೂತಿದ್ದಾರೆ. ಇದು ಒಂಥರ ಇದು ಯಾವತ್ತೂ ಹಿಂದೆಂದೂ ಇತಿಹಾಸದಲ್ಲಿ ಆಗಿರಲಿಲ್ಲ. ಆ ರೀತಿ ಮಮತಾ ಬ್ಯಾನರ್ಜಿ ಅವರು ಕೂಡ ಮಾಡಿದ್ದಾರೆ. ಇದು ಅವ್ರು ಏನೇ ಮಾಡಲಿ, ಅದಕ್ಕೊಂದು ಮತ್ತೆ ಮತ್ತೆ ಈ ರೀತಿಯಾದ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಆ ಕಾರಣಕ್ಕಾಗಿ ನಾವು ನೀವೆಲ್ಲ ಒಟ್ಟು ಸೇರಿ ಆ ವೈದ್ಯ ಸಮುದಾಯ ಏನಿದೆ ಅವರಿಗೆ ಬೆಂಬಲವನ್ನು ಕೊಡೋಣ. ಹಲವಾರು ಜನ ನಮ್ಮೆಲ್ಲ ವೈದ್ಯರು ಕೂಡ, ಕಿರಿ ಹಿರಿಯ ವೈದ್ಯರು ಮತ್ತು ಅವರಿಗೆ ಬೆಂಬಲವಾಗಿ ನಮ್ಮ ನರ್ಸ್ಗಳು, ಹಾಗೆ ನಮ್ಮ ಡಾಕ್ಟರ್ ರಾಮಕೃಷ್ಣ ಅವರು ನಮ್ಮೂರಿನ ಹಿರಿಯ ವೈದ್ಯರು, ಆಮೇಲೆ ನಮ್ಮ ಆಡಳಿತಾಧಿಕಾರಿಗಳು ಶ್ರೀನಾಥ್ ಅವರು, ಹಾಗೆ ನಮ್ಮ ಡಿ ಎಂ ಗೌಡರು ಎಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಿದ್ದಾರೆ. ನಮ್ಮ ಬೆಂಬಲ ಇದೆ. ನೀವು ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡಬೇಡಿ. ನಮ್ಮ ಜನ ಕೂಡ ಮನುಷ್ಯತ್ವ ಇರೋರೆ, ನಿಮಗೆ ಬೆಂಬಲಿಸ್ತಾರೆ. ನೀವು ಸಂಪೂರ್ಣವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಮುಷ್ಕರ ಏನಿದೆ ಅದನ್ನು ಮುಂದುವರಿಸಿ. ಆದರೆ ಯಾವುದಾದ್ರೂ ಎಮರ್ಜೆನ್ಸಿ ಕೇಸ್ ಬಂದರೆ ದಯಮಾಡಿ ಅದನ್ನು ಅಟೆಂಡ್ ಮಾಡಿ ನೀವು ಈ ಮುಷ್ಕರವನ್ನು ಮುಂದುವರಿಸಿ. ನಿಮ್ಮ ಹೋರಾಟಕ್ಕೆ ಜಯ ಆಗಲಿ. ಕನಿಷ್ಠ ಇನ್ನು ಮುಂದೆ ಆದರೂ ಕೂಡ ಈ ರೀತಿಯ ದುರ್ಘಟನೆಗಳು ನಡೀದೇ ಇರಲಿ ಅಂತೇಳಿ ಸೊ ನಾನಾದರೂ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ, ನಾವು ಇನ್ನು ಮುಂದೆ ನಿಮ್ಮ ಜೊತೆಗೆ ಸದಾ ಇರ್ತೇವೆ. ನೀವು ನಿಮ್ಮ ಕರ್ತವ್ಯವನ್ನು ಚ್ಯುತಿ ಬರದೇ ಇರೋ ಥರ ನಡ್ಸ್ಕೊಂಡು ಹೋಗಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.